ಇವತ್ತು ವಿಶೇಷವಾಗಿ ನಾವು ನೀವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು, ಅಲ್ಲಿ ಒಂದು ಬೋರ್ಡ್ ಅನ್ನು ನಾವು ನೋಡ್ಬೋದು. ಹಿಂದೆ ತಿರುಗಿ ನೋಡಿದ್ರೆ ಅದ್ರಲ್ಲಿ ಏನ್ ಬರ್ದಿದೆಯಣ್ಣ? ಸಾಕಪ್ಪ ಸಾಕು, ಸಾಕಪ್ಪ ಸಾಕು. ಯಾರು ಹೇಳ್ತಾ ಇರೋದು ಇದು? ಜನ ಹೇಳ್ತಾ ಇರೋದು ಇದು. ಇದು JDS ಆಗ್ಲಿ ಬಿಜೆಪಿದಾಗ್ಲಿ ಅಲ್ಲ, ಇದು ಸ್ಲೋಗನ್. ಈ ಅಭಿಯಾನ ಬೆಂಗಳೂರು ನಗರದಲ್ಲಿ ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸಾಕಪ್ಪ ಸಾಕು, ಈ ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯದಲ್ಲಿ ಇವತ್ತು ಕನ್ನಡಿಗರು ಪ್ರತಿಯೊಂದು ಮನೆಯಲ್ಲೂ ಕೂಡ ಯಾಕಪ್ಪ ಈ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ ಅಂತಕ್ಕಂಥ ಇವತ್ತು ಚಿಂತನೆಯನ್ನ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವರ್ಷದಲ್ಲಿ ಕೃಷ್ಣಪ್ಪಣ್ಣ ಅವರು ಹೇಳ್ತಾ ಇದ್ರು, 136 ಪಾಪ 138 ಸೀಟ್ ಹೋಗಿದ್ದಾರೆ. ಅವ್ರ ಪ್ರಣಾಳಿಕೆಯಲ್ಲಿ ಹೇಳಿದ್ರು, 5 ಗ್ಯಾರಂಟಿ, 5 ಗ್ಯಾರಂಟಿ ಕೊಡ್ತೀನಿ, 5 ಗ್ಯಾರಂಟಿ ಕೊಡ್ತೀನಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಹೌದಲ್ವೇ? ನಾವು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ದಯಮಾಡಿ ಕೊಡಿ. ಆದರೆ ನೀವೇನು ಮಾತನ್ನ ಕೊಟ್ಟಿದ್ರಿ, 5 ಗ್ಯಾರಂಟಿಗಳು ನೀವೇ ಹೇಳ್ದಂಗೆ ಪ್ರತಿ ತಿಂಗಳು ಸಮರ್ಪಕವಾಗಿ 5 ಗ್ಯಾರಂಟಿಗಳನ್ನ ನೀವು ಇಲ್ಲಿವರೆಗೂ ಕೊಡ್ಲಿಕ್ಕೆ ಸಾಧ್ಯ ಆಗಿದೆಯಾ? ಲೋಕಸಭಾ ಚುನಾವಣೆ ಬರುತ್ತೆ, 5 ತಿಂಗಳು ಗ್ಯಾರಂಟಿಗಳನ್ನ ಹಿಡಿದಿಟ್ಕೊಂಡಿರ್ತಾರೆ ಹಣಕಾಸನ್ನ. ಒಂದೇ ಸಲ ಬಂದು ಚುನಾವಣೆ ನೋಡ್ತಾರೆ. ಚುನಾವಣೆ ಸಮೀಪದಲ್ಲಿ ಇನ್ನೇನು 24 ಗಂಟೆ 48 ಗಂಟೆ ಒಳಗಡೆ ಮತ ಚುನಾವಣೆ ಮಾಡ್ತಕ್ಕಂಥ ಕ್ಷಣ ನೋಡ್ಕೊಂಡು ಕರೆಕ್ಟ್ ದುಡ್ಡು ಹೊಡಿತಾರೆ. ಇದೇ ಹುನ್ನಾರ, ಇದೇ ಕುತಂತ್ರ ಹೇಳ್ತಾರೆ ಪಾಪ ರಾಜ್ಯದ ಮುಖ್ಯಮಂತ್ರಿಗಳು. ನನ್ನನ್ನ ಮೊನ್ನೆ ವೇದಿಕೆಯಲ್ಲಿ 2 ಸಲ ನನ್ನ ಹೆಸರು ಜ್ಞಾಪಿಸ್ಕೊಂಡು, ನಿಖಿಲ್ ಕುಮಾರಸ್ವಾಮಿನ 25,000 ಓಟು ಸೋಲ್ಸ್ಬಿಟ್ಟೆ ಸೋಲ್ಸ್ಬಿಟ್ಟೆ ಅಂತಾರೆ. ಹೆಂಗಣ್ಣ ಸೋಲ್ಸಿದ್ರಿ? ಯಾತಕ್ಕೋಸ್ಕರ ಸೋಲಾಯ್ತು? ಯಾತಕ್ಕೆ ಜನಗಳನ್ನ ಯಾಮಾರಿಸ್ತೀವಿ? 3 ಚುನಾವಣೆ ಆಯ್ತಲ್ವೇ, ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣ. ಏನ್ ಮಾಡಿದ್ರು? ಒಂದೇ ಸಲಿ ಗೃಹಲಕ್ಷ್ಮಿ ಯೋಜನೆ 4 ತಿಂಗಳದು ಎಷ್ಟು ಬರ್ತದೆ ದುಡ್ಡು? 8,000. ನಾನ್ ಜನಗಳನ್ನ ದೂರೋದಿಲ್ಲ, ಹೆಣ್ಣು ಮಕ್ಕಳನ್ನ ದೂರೋದಿಲ್ಲ. ಹೆಣ್ಣು ಮಕ್ಕಳು ಒಂದು ಕೃತಜ್ಞತಾ ಭಾವದಲ್ಲಿ ಚುನಾವಣೆ ಓಟ್ ಹಾಕಿರ್ತಾರೆ. ಆದ್ರೆ ನೀವು ಯಾವ ರೀತಿ ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಿ? ಹಣಕಾಸು ಯಾರ್ದು? ರಾಜ್ಯದ ಜನತೆಯ ತೆರಿಗೆಯ ದುಡ್ಡಲ್ವೇ? ನೀವು ಚುನಾವಣೆ ಸಮೀಪದಲ್ಲಿ ನಿಮ್ಮ ಕ್ಯಾಂಡಿಡೇಟ್ಗಳ ಗೆಲುವಿಗೋಸ್ಕರ ಆ ಸಂದರ್ಭಕ್ಕೆ ತಕ್ಕಂತೆ ನೀವು ಈ ರೀತಿ ಜನಗಳಿಗೆ ಯಾಮಾರಿಸ್ಕೊಂಡು ಹೋಗ್ತಕ್ಕಂಥದ್ದು ಎಷ್ಟು ದಿನ ಇದನ್ನ ಮಾಡ್ತೀರಿ? ಎಷ್ಟು ದಿನ ಈ ರಾಜ್ಯದ ಜನ ಸುಮ್ಮನೆ ಕೂಡ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಿ?
ಮಾಡಿ ನಾಳೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳನ್ನ ಯಾಕೆ ಇಲ್ಲಿವರೆಗೂ ಘೋಷಣೆ ಮಾಡಿಲ್ಲ? ನಿಮಗ್ ಧೈರ್ಯ ಇದ್ದಿದ್ರೆ, ನಿಮ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಿಮ್ಗೆ ಏನಾದ್ರೂ ಒಳಗಡೆ ಆತ್ಮವಿಶ್ವಾಸ ಅಂತಕ್ಕಂಥದ್ದು ಇದ್ದಿದ್ರೆ ನೀವು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಯಾಕೆ ಇಲ್ಲಿವರೆಗೂ ನಡೆಸ್ತಾ ಇಲ್ಲ? ಯಾಕೆ ತಡೆ ಒಡ್ಡಿದ್ದೀರಿ? ನಿಮಗೆ ಆತ್ಮವಿಶ್ವಾಸ ಕುಗ್ಗಿದೆ. ಈ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ಜನ ಕಾಯ್ತಾ ಇದ್ದಾರೆ. ಮುಂದಿನ ಸಾರ್ವತ್ರಿಕ ದಿಕ್ಸೂಚಿ ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ಆಗುತ್ತೆ ಅಂತಕ್ಕಂಥ ಆತಂಕ ಇವತ್ತು ಕಾಂಗ್ರೆಸ್ನ ನಾಯಕರುಗಳಲ್ಲಿ ಕಾಣ್ತಾ ಇದೆ. ಹೋಗೋದಿಲ್ಲ ಅಣ್ಣ, ಯಾಕಂದ್ರೆ ಬಿಸಿಲು ಜಾಸ್ತಿ ಇದೆ. ನಾವೆಂಗೋ ಈ ಮರದ ಕೆಳಗಡೆ ನೆರಳಲ್ಲಿ ಒಂದು ವೇದಿಕೆ ನಿಲ್ಸ್ಬಿಟ್ಟಿದ್ದೀರಿ. ಬಹಳ ಜನ ಇವತ್ತು ಬಿಸಿಲಲ್ಲಿ ನಿಂತಿದ್ದೀರಿ. ದಯಮಾಡಿ ನಾನು ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ. ಆದ್ರೆ ಒಂದು ಮಾತನ್ನ ಹೇಳ್ತೇನೆ. ಇವತ್ತು ಇಲ್ಲಿ ಕೃಷ್ಣಪ್ಪಣ್ಣ ಅವರು ನಿಮ್ ಜೊತೆಯಲ್ಲಿ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಜಯರಾಮಣ್ಣ ಅವರು ಜೊತೆಯಲ್ಲಿದ್ದಾರೆ. ನಾವೆಲ್ಲ ಇವತ್ತು ನಮ್ಮ ಒಂದೇ ಗುರಿ, ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೇ ರೀತಿ ಇನ್ನ 3 ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಮುಂದುವರೆದ್ರೆ ಆರ್ಥಿಕ ಸುನಾಮಿ ಹೇಳ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ. ಸಂಪತ್ತು ಭರಿತವಾದಂತ ಈ ನಾಡನ್ನ ಇವತ್ತು ಸಾಲಗಾರರಾಗಿ ಮಾಡಿ ಕೇವಲ 2 ವರ್ಷದಲ್ಲಿ 5 ಗ್ಯಾರಂಟಿಗಳ ಹೆಸರಲ್ಲಿ 2 ವರ್ಷದಲ್ಲಿ 2 ಲಕ್ಷ ಕೋಟಿಗೂ ಅಧಿಕ ಸಾಲವನ್ನ ಮಾಡಿದ್ದಾರೆ ಈ ರಾಜ್ಯದ ಮುಖ್ಯಮಂತ್ರಿಗಳು. ಕೃಷ್ಣಪ್ಪಣ್ಣ ಅವರು ಹೇಳ್ತಾ ಇದ್ರು, ಮಾತೆತ್ತಿದ್ರೆ ಏನು ತನ್ನ ತಾನು ಬೆನ್ ತಟ್ಕೊಂಡಿದ್ದೇನು, ತೊಡೆ ತಟ್ಟಿದ್ದೇನು, 16ನೇ ಬಜೆಟ್ ನ ಮಂಡನೆ ಮಾಡ್ತಾ ಇದ್ದೇನೆ, 16ನೇ ಬಜೆಟ್ ನ 4 ಲಕ್ಷ ಕೋಟಿಗೂ ದೊಡ್ಡ ಗಾತ್ರದ ಬಜೆಟ್ ಅಂತೀರಿ. ನೀವೇ ಬೇಕಾ 2 ಲಕ್ಷ ಕೋಟಿ ಸಾಲ ಮಾಡಿ 4 ಲಕ್ಷ ಕೋಟಿ ಬಜೆಟ್ ಕೊಡ್ಲಿಕ್ಕೆ? ಒಬ್ಬೊಬ್ಬ ಈ ನಾಡಿನ ಪ್ರಜೆ ಮೇಲೆ ಹತ್ತತ್ರ 15,000 ರೂಪಾಯಿಯಷ್ಟು ಇವತ್ತು ಹುಟ್ಟಿಲ್ದೇ ಇರೋ ಮಕ್ಕಳ ಒಂದು ತಲೆ ಮೇಲೂ ಕೂಡ ಸಾಲ ಇದೆ. ಸಿದ್ದರಾಮಯ್ಯ ಅವರೇ, ನಿಮ್ಮನೆ ಮಕ್ಕಳ ಮೇಲೂ ಇರುತ್ತೆ, ನಮ್ಮನೆ ಮಕ್ಕಳ ಮೇಲೂ ಇರುತ್ತೆ, ನಿಮ್ಮನೆ ಮೊಮ್ಮಕ್ಕಳ ಮೇಲೂ ಇರುತ್ತೆ, ನಮ್ಮನೆ ಮಕ್ಕಳ ಮೇಲೂ ಇರುತ್ತೆ, ಎಲ್ಲರ ಮಕ್ಕಳ ಮೇಲೂ ಇರುತ್ತೆ. ಹೌದಲ್ವೇ? ಕಾಕಾ ಪಾಟೀಲ್ ಮಗನ ಮೇಲೂ ಇರ್ತದೆ, ಮಾದೇವಪ್ಪನ ಮನೆ ಮಗನ ಮೇಲೂ ಇರ್ತದೆ. ಹಿಂಗೆ ನಿಮ್ಮ ಈ ಬೂಟಾಟಿಕೆಯ ಡೈಲಾಗ್ ಇಂದ ಯಾರ ಹೊಟ್ಟೆನೂ ತುಂಬೋದಿಲ್ಲ.